ಸಂಪ್ರಯಾಥ೯ ಚಾನಲ್ಗೆ ಸ್ವಾಗತ. ಶೀರ್ಷಿಕೆ: ಪುಸ್ತಕ ಪರಿವರ್ತನೆ. ಸ್ವರಚಿತ ಕವನ. ಪಟಪಟ ಬೆರೆತ ಹಳೆಯ ಪುಟಗಳು, ಬದುಕಿನ ದಾರಿ ಬದಲಾಯಿಸಿದ ಅಕ್ಷರಗಳು. ಮೂಡಿದ ಕನಸು, ಮೂಡುವ ಬದಲಾವಣೆ, ಪುಸ್ತಕವೇ ಆದ ನನ್ನ ನವ ಜೀವನದ ಪ್ರೇರಣೆ. ಮೌನದ ಮಾತು ಕೇಳಿದೆನು ಅಲ್ಲಿ, ಜ್ಞಾನದ ಜ್ಯೋತಿ ಹೊತ್ತಿತು ಕೈಯಲ್ಲಿ. ಒಮ್ಮೆ ಓದಿದ ಪಾಠ ಎಂಥ ಪ್ರಭಾವ, ಮನಸ್ಸು ಬದಲಿಸಿತು, ಹುಟ್ಟಿತು ನವಭಾವ. ಕಾಲಚಕ್ರ ಸಾಗಿದರೂ ನೆನಪಿರುತ್ತದೆ ಆ ಮೊದಲ ಪುಸ್ತಕ. ಬದಲಾವಣೆಗೆ ದಾರಿ ತೋರುವುದು ಶಬ್ದಗಳ ಶಕ್ತಿ, ಮಾತುಗಳ ಮಂತ್ರ. ಹಳೇ ನಾನು ಹೋದೆ, ಹೊಸ ನಾನಾಗಿ ತಂದ ಪತ್ರ. ಧನ್ಯವಾದಗಳು.